ಅದಕ್ಕೆ ಶುರು ಮಾಡಿಬಿಟ್ರು ಅಂದ್ರೆ ನೀವೇನು ಮಾಡ್ತೀರಿ? ಅವ್ರ ಕೈಯಾಗ ಒಂದು ಮೊಬೈಲ್ ಫೋನ್ ಕೊಟ್ಟು ಬಿಡ್ತೀರಿ. ಆ ಮೊಬೈಲ್ ಫೋನ್ ಕೊಟ್ಟು ಬಿಟ್ರಿ ಅಂದ್ರೆ ಅವ್ರು ಅಳುವುದನ್ನು ಬಂದ್ ಮಾಡ್ತಾರೆ. ಇನ್ನೂ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಅವಕ್ಕೇನೂ ಆಪ್ರೇಟ್ ಮಾಡಕ್ಕೆ ಬರಂಗಿಲ್ಲ. ಇಲ್ಲೇನು ಹಿರಿಯರು ಕುಳಿತುಕೊಂಡಾರಲ್ಲ, ನಿಮಗೆ ಯಾರಿಗೂ 5G ಫೋನ್ಗಳನ್ನು ಆಪ್ರೇಟ್ ಮಾಡಕ್ಕೆ ಬರಂಗಿಲ್ಲ. ಆದರೆ ಸಣ್ಣ ಸಣ್ಣ ಮಕ್ಕಳ ಕೈಯೊಳಗೆ ನೀವು ಮೊಬೈಲ್ ಫೋನ್ಗಳನ್ನು ಕೊಟ್ಟು ನೋಡ್ರಿ, ಅವ್ರು ಎಷ್ಟು ಚಂದ ಅವ್ರನ್ನ ಆಪ್ರೇಟ್ ಮಾಡ್ತಿರ್ತಾರಂದ್ರೆ ನಮಗೂ ಆಪ್ರೇಟ್ ಮಾಡಕ್ಕೆ ಬರಂಗಿಲ್ಲ, ಅಷ್ಟು ಚಲೋ ತಂಗಿ ಅವ್ರು ಆಪ್ರೇಟ್ ಮಾಡ್ತಿರ್ತಾರೆ. ಪಟ್ನ ಮೊಬೈಲ್ ಫೋನನ್ನು ಕಸ್ಕೊಂಡು ಬಿಟ್ರಿ ಅಂದ್ರೆ ಹೆಂಗೆ ನೆಲ ಗುದ್ದಿ ಗುದ್ದಿ ಹೇಳ್ತಿರ್ತಾರೆ ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ 4 ಇಂಚ್ ನೀರ ಜಿಗಿಸ್ತಾರೇನಪ್ಪ ಅನ್ನುವಷ್ಟರ ಮಟ್ಟಿಗೆ ನೆಲ ಗುದ್ದುತ್ತಿರ್ತಾರೆ ಅವ್ರು. ಇದೆಲ್ಲ ಹಿಂಗೆ ಏನಾದರೂ ಮುಂದುವರಿತು ಅಂದ್ರೆ ನೀವೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕು. ನಿಮ್ಮ ಮಕ್ಕಳು ಏನಾದರೂ ಅಳಾಕತ್ರು ಅಂದ್ರೆ ಅವ್ರ ಕೈಯಾಗ ಮೊಬೈಲ್ ಫೋನ್ ಕೊಡಕ್ಕೆ ಹೋಗ್ಬೇಡ್ರಿ. ಶರಣರ ವಚನದ ಗ್ರಂಥಗಳನ್ನು ಕೊಡ್ರಿ ನೀವು. ಇಲ್ಲೇನು ಪ್ರವಚನವನ್ನು ಹೇಳಾಕತ್ತಾರಲ್ಲ ವೀರಬಸವ ದೇವರು, ಇಂಥವರ ಪ್ರವಚನವನ್ನು ಕೇಳುವುದಕ್ಕಾಗಿ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡ್ಬರ್ಬೇಕು. ಅವರು ಗಲಾಟೆ ಮಾಡಿದ್ರೂ ಕೂಡ ನಮಗೇನೋ ತೊಂದರೆ ಇಲ್ಲ. ಈ ಸಣ್ಣ ಸಣ್ಣ ಮಕ್ಕಳೇನು ಇಲ್ಲಿ ಕುಳಿತುಕೊಂಡಾರಲ್ಲ, ಇವ್ರು ಯಾರಾದರೂ ಗಲಾಟೆ ಮಾಡಾಕತ್ತಾರಂದ್ರೆ ನಮಗೇನೋ ತೊಂದರೆ ಆಗಂಗಿಲ್ಲ, ವೀರಬಸವ ದೇವ್ರಿಗೇನೂ ತೊಂದರೆ ಆಗಂಗಿಲ್ಲ. ಅವ್ರನ್ನ ಕರ್ಕೊಂಡ್ಬಂದು ಕುಂಡ್ರಸ್ರಿ ಇಲ್ಲಿ. ಅವ್ರು ಬರಲಿಲ್ಲ ಅಂದ್ರೆ ಕರ್ಕೊಂಡು ಬಂದು ಕುಕ್ಕರ್ಸ್ರಿ ಅವ್ರನ್ನ, ಆದ್ರೆ ಒಟ್ಟು ಬಂದು ಕುಂಡ್ರಸ್ರಿ ಅವ್ರನ್ನ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಈಗ ನೀವೆಲ್ಲ ಗಟ್ಟಿದ್ರಿ, ಈ ಕಾರ್ಯಕ್ರಮ ಮಾಡ್ತೀರಿ, ಇನ್ನು 20 ವರ್ಷಕ್ಕೆ ಈ ಕಾರ್ಯಕ್ರಮ ಯಾರು ಮಾಡ್ತಾರಂದ್ರೆ ಇಲ್ಲೇನು ಮುಂದೆ ಕುತ್ಕೊಂಡು ಪ್ರವಚನ ಕೇಳಕತ್ತಾವಲ್ಲ ಇವ ಹುಡುಗರು ಕಾರ್ಯಕ್ರಮ ಮಾಡೋದರಿಂದ ಅವ್ರಿಗೆ ನಾವು ಸಂಸ್ಕಾರ ಕೊಡ್ಬೇಕು. ಅಲ್ಲಿ ಮೃತ್ಯುಂಜಯ ಸ್ವಾಮಿಗಳು ಯಾಕಷ್ಟು ಚಲೋ ತಂಗಿ ತಯಾರಾಗಿದ್ರಂದ್ರೆ ಅವರಿಗೆ ಸಂಸ್ಕಾರ ಕೊಡುವಂತಹ ಅಥಣಿ ಅಪ್ಪವರು ಭಾಳ ಚಲೋ ತಂಗಿದ್ರಲ್ಲ, ಆ ಕಾರಣಕ್ಕಾಗಿ ಅವ್ರು ಅಷ್ಟು ಚಲೋ ತಂಗಿ ಅವ್ರು ತಯಾರಾಗಿದ್ರು. ನಿಮ್ಮ ಮಕ್ಕಳಿಗೂ ಕೂಡ ಸಂಸ್ಕಾರವನ್ನು ಕೊಡ್ರಿ. ಅಥಣಿ ಶಿವೆಗಳಂದ್ರೆ ಯಾರು ಅನ್ನುವಂಥದ್ದನ್ನು ಕಲಿಸ್ಕೊಡ್ರಿ ಅವರಿಗೆ. ಹಲ್ಯಾಳದ ಗುರುಸಿದ್ಧ ಸ್ವಾಮಿಗಳು, ಈ ಮಠದ ಪರಮ ಪೂಜ್ಯರಾಗಿರುವಂತಹ ಹಲ್ಯಾಳದ ಗುರುಸಿದ್ಧ ಸ್ವಾಮಿಗಳ ಹೆಸರು ಅಂದ್ರೆ ಅದು ಒಂದು ಬಹಳ ದೊಡ್ಡದಾಗಿರುವಂತಹ ಶಕ್ತಿಯನ್ನು ಹೊಂದಿರುವಂತಹ ಹೆಸರು ಅದು. ಯಾಕೆ ಅವ್ರಿಗೆ ಅಂಥ ಶಕ್ತಿ ಬಂದಿತ್ತು ಅಂದ್ರೆ ನಿಮ್ಗೆ ಗೊತ್ತಿರಲಿ, ಹಲ್ಯಾಳದ ಗುರುಸಿದ್ಧ ಸ್ವಾಮಿಗಳು ಈ ಕಡೆ ಭಾಗದವರಲ್ಲ, ಅವರು ದಕ್ಷಿಣದ ಭಾಗದವರು. ಆ ಕಡೆ ಭಾಗದಿಂದ ಅವರು ಈ ಕಡೆಗೆ ಬಂದು ಇಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡ್ರು. ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಯಾರೋ ಅಜ್ಜಾರನ್ನ ಕೇಳಿದ್ರು, ಅಜ್ಜಾರ ಮುಕ್ತಿ ಸಿಗಬೇಕಾಗಿತ್ತಂದ್ರೆ ಏನು ಮಾಡೋದ್ರಿ ಅಂತ ತಿಳ್ಕೊಂಡು ಕೇಳಿದಾಗ ಹಲ್ಯಾಳದ ಗುರುಸಿದ್ಧ ಅಪ್ಪಗಳು ಹೇಳಿದ್ರಂತೆ, ನಿಮಗೆ ಮುಕ್ತಿ ಸಿಗಬೇಕಾಗಿತ್ತಂದ್ರೆ ನೀವು ಹಿಮಾಲಯಕ್ಕೆ ಹೋಗ್ಬೇಡ್ರಪ್ಪ, ಶ್ರೀಶೈಲಕ್ಕೆ ಹೋಗಬೇಡ್ರಪ್ಪ, ಕಾಶಿಗೆ ಹೋಗಬೇಡ್ರಪ್ಪ, ಅಥಣಿ ಅಪ್ಪ ಇಲ್ಲೇ ಅಥಣಿಯಾಗ ಕೂತ್ಕೊಂಡಾನ, ಹೋಗಿ ಅವನ ಪಾದಕ್ಕೆ ನಮಸ್ಕಾರ ಮಾಡಿಬಿಟ್ರಿ ಅಂದ್ರೆ ನಿಮಗೆ ಮುಕ್ತಿ ಸಿಗ್ತೈತಿ ಅಂತ ಹೇಳಿ ಹಲ್ಯಾಳದ ಗುರುಸಿದ್ಧ ಅಪ್ಪ ಅವರು ಈ ಮಾತುಗಳನ್ನು ಹೇಳ್ತಿದ್ರು. ಇದರ ಅರ್ಥ ಏನು ಅಂದ್ರೆ, ಅವರು ಸೇವಾ ಮಾಡಿ ಮಾಡಿ ಅಂಥದ್ದೊಂದು ಶಕ್ತಿಯನ್ನು ಪಡ್ಕೊಂಡಿದ್ರು ಅನ್ನುವಂಥ ಆಧ್ಯಾತ್ಮಿಕ ಸಂಪ್ರದಾಯದ ಕುರಿತಾಗಿ ನೀವು ಚಿಂತನೆ ಮಾಡಿದ್ರಿ ಅಂದ್ರೆ, ಕೆಲವು ಜನ ಮಹಾತ್ಮರು ನಿಮಗೆ ಬಹಳ ಬಹಳ ಅಂದ್ರೆ ಢಾಳಾಗಿ ಪ್ರಭಾವವನ್ನು ಬೀರಿರುವಂಥದ್ದನ್ನು ನೀವು ನೋಡ್ಬೋದು. ನೀವು ಹುಬ್ಬಳ್ಳಿ ಭಾಗಕ್ಕೆ ಹೋಗಿಬಿಟ್ರಿ ಅಂದ್ರೆ ಅಲ್ಲಿ ಸಿದ್ಧಾರೂಢರು ಅಂತಿದ್ರು, ಬಹಳ ಅಪರೂಪವಾಗಿರುವಂತಹ ಸ್ವಾಮಿಗಳ್ರಿ ಅವರು. ವೇದಾಂತವನ್ನೇ ತಮ್ಮ ಜೀವ ಜೀವಾಳವಾಗಿಸಿಕೊಂಡಿರುವಂತಹ ಸಿದ್ಧಾರೂಢರು ಹುಬ್ಬಳ್ಳಿಯ ಕೈಲಾಸ ಮಂಟಪದೊಳಗೆ ಕೂತ್ಕೊಂಡು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಂದ್ರೆ ದೂರದ ಊರಿನಿಂದ ಎಲ್ಲ ರಾಜರು ಬರ್ತಿದ್ರಂತೆ, ದೊಡ್ಡ ದೊಡ್ಡ ಮಂದಿ ಎಲ್ಲ ಬಂದು ಅವರು ಪ್ರವಚನವನ್ನು ಕೇಳ್ತಿದ್ರು, ಸಿದ್ಧಾರೂಢರ ಪ್ರವಚನವನ್ನು ಕೇಳ್ತಿದ್ರು. ಅಷ್ಟು ಜ್ಞಾನವನ್ನು ಪಡೆದುಕೊಂಡಿರುವಂತಹ ಸಿದ್ಧಾರೂಢರು ಸ್ವತಃ ಒಂದು ಮಾತನ್ನು ಹೇಳ್ತಿದ್ರು, ಶಾಸ್ತ್ರದ ಕುರಿತು ನಿಮಗೇನಾದರೂ ಸ್ಪಷ್ಟೀಕರಣ ಬೇಕಾಗಿತ್ತು ಅಂದ್ರೆ ನೀವು ಹುಬ್ಬಳ್ಳಿಗೆ ಬರ್ರಿಯಪ್ಪ, ಸಾಕ್ಷಾತ್ ಶಿವನನ್ನ ನೋಡಬೇಕಾಗಿತ್ತು ಅಂದ್ರೆ ನೀವು ಅಥಣಿಗೆ ಹೋಗ್ರಿಪ್ಪ, ಅಲ್ಲಿ ಗಚ್ಚಿನ ಮಠಕ್ಕೆ ಹೋದ್ರಿ ಅಂದ್ರೆ ನಿಮಗೆ ಮುರುಗೇಂದ್ರ ಅಪ್ಪ ಅವರು ಸಿಗ್ತಾರ, ಅವರು ಸಾಕ್ಷಾತ್ ಶಿವಾಧಾರ ಅನ್ನುವ ಮಾತುಗಳನ್ನು ಸ್ವತಃ ಸಿದ್ಧಾರೂಢರು ಈ ಮಾತು ಹೇಳ್ತಿದ್ದರು. ನಿಮಗೆಲ್ಲ ಬಿ.ಡಿ. ಜತ್ತಿಯವ್ರು ಗೊತ್ತಿರಬೇಕು. ಬಿ.ಡಿ. ಜತ್ತಿಯವ್ರು ಹೆಂಗಿದ್ರು ಅಂದ್ರೆ ನೀಲಿ ಹಾಕಿದ ದೋತ್ರ, ನೇರು ಶರ್ಟ್ ಹಾಕೊಂಡು, ಚೌಪನ್ ಟೊಪ್ಪಿಗೆ ಹಾಕೊಂಡು ಹಂಗಾಮಿ ರಾಷ್ಟ್ರಪತಿಗಳಾಗಿದ್ರು. ನಿಮಗೆಲ್ಲ ಗೊತ್ತಿರಬೇಕದು. ಕರ್ನಾಟಕ ಏಕೀಕರಣ ಆಗುವುದಕ್ಕಿಂತ ಪೂರ್ವದಲ್ಲಿನೇ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಸೇವಾ ಮಾಡಿದಂಥವ್ರು ಇಲ್ಲೇ ಸಾವಳಗಿಯವ್ರು ರೀ ಅವರು. ಈಗ ಹೆಂಗೆ ನಮ್ಮ ಕೋಳಿಗೋಡ ಗೌಡ್ರು ಹೆಂಗೆ ಇಲ್ಲಿ ದೋತ್ರ ನೇರು ಶರ್ಟ್ ಹೆಂಗೆ ಹಾಕೊಂಡ್ ಬಂದಾರಲ್ಲ, ಅಲ್ಲೊಬ್ರು ಟೊಪ್ಪಿಗೆ ಹಾಕೊಂಡು ಕೂತಾರೆ. ಈ ಟೊಪ್ಪಿಗೆಗಳು ಕಡಿಮೆ ಆಗ್ಯಾವ ನೋಡ್ರಿ. ಮೊದಲು ಪಟಗಿದ್ದು ನೋಡ್ರೇನ್ರಿ, ಮೊದಲು ಪಟಕ ಹಾಕೊಂಡು ಮಂದಿ ಎಲ್ಲ ಭಾಳ ಮಂದಿ ಜವಾರಿ ಮಂದಿ ಎಲ್ಲ ಇರ್ತಿದ್ರು. ಈ ಪಟಗೆಲ್ಲ ಹೋಗ್ಬಿಟ್ಟವು, ಟೊಪ್ಪಿಗೆಗಳು ಉಳಿದ್ಬಿಟ್ಟವು, ನಾಲ್ಕು ನಾಲ್ಕು ಟೊಪ್ಪಿಗೆ. ಈಗ ಇಷ್ಟು ಮಂದಿ ಒಳಗೆ ಎರಡು ಟೊಪ್ಪಿ ಕಾಣಕತ್ತಾವ ನನಗೆ. ಈಗ ಟೊಪ್ಪಿಗೆ ಹಾಕೊಳ್ಳೋರು ಕಡಿಮೆ ರೀ, ಹಾಕೋರು ಭಾಳ ಮಂದಿ. ಎಲ್ಲಿ ನೋಡಿದ್ರು ಕೂಡ ಬರೀ ಟೊಪ್ಪಿಗೆ ಹಾಕೋರು ಹೆಚ್ಚು ಮಂದಿ ಆಗಿಬಿಟ್ಟಾರ. ಪ್ರಶ್ನೆ ಏನು ಅಂದರೆ ಅವ್ರ ಉಡುಗೆ ತೊಡುಗೆಗಳನ್ನು ನೋಡ್ಬೇಕ್ರಿ ನೀವು. ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಬಿಡಿ ಜತ್ತಿಯವ್ರು ಎಷ್ಟು ಚೆನ್ನಾಗಿ ಹೋಗ್ತಿದ್ರು ಆ ಪಾರ್ಲಿಮೆಂಟಿಗೆ ಅಂದರೆ, ಆ ಕತಿ ಭಾಳ ಚಂದ ಅದ, ಅಥಣಿ ಶಿವಗಳ ಬಗ್ಗೆ ಇರುವಂಥ ಕತಿ ಅದು. ಆ ಕಡೆ ಈ ಕಡೆ ಅಡ್ಡಾಡಿ ಬಂದ್ರಿ ಅವರು, ಸ್ವಲ್ಪ ತಮಾಷೆ ವ್ಯಕ್ತಿ ರೀ ಬಿ.ಡಿ. ಜತ್ತಿಯವರು. ಅವ್ರ ಅವ್ವನ ಹೆಸರು ಗಂಗವ್ವ ಅಂತ ಹೆಸರು. ಆ ದೆಹಲಿಗದು ಹಿಂಗೆ ಅಡ್ಡಾಡಿ ಬಂದ ತಕ್ಷಣ ಸಾವಳಗಿಗೆ ಬಂದ್ರಲ್ರಿ, ಒಮ್ಮೆ ಅವ್ವನ್ ನೋಡಿದ ತಕ್ಷಣ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. How are you Gangavva ಅಂದ್ರು. ಸಾಲಿಗೆ ಹೋಗಲಾರ್ದಂಥ ಹೆಣ್ಮಗಳ್ರಿ ಗಂಗವ್ವ, ಸುಸಂಸ್ಕೃತ ಮನೆತನದ ಹೆಣ್ಮಗಳು. ಹಣಿ ಮೇಲೆ ತ್ರಿಪುಂಡ್ರ ಧಾರಣ ಮಾಡಿಕೊಂಡು ಲಿಂಗ ಪೂಜೆ ಮಾಡಿಕೊಂಡು ಪ್ರಸಾದ ಎಲ್ಲರಿಗೂ ನೀಡ್ತಾ ಇರುವಂಥ ದಾಸೋಹ ಭಾವನೆಯನ್ನು ಇಟ್ಕೊಂಡಿರುವಂಥ ಗಂಗವ್ಗ how are you Gangavva ಅಂದ ತಕ್ಷಣ ಒಮ್ಮೆ ಗಾಬರಿ ಬಿದ್ಲು ಗಂಗವ್ವ. ದೆಹಲಿ ದೆಹಲಿ ಅಡ್ಡಾಡಿ ಬಂದು ನೀ ಹವ್ವ ಹರಿರ್ಬೇಕು, ನಾ ಯಾಕೆ ಹವ್ವ ಹರಿಲ್ಲ ಅಪ್ಪ ಅಂದ್ಲೆ. ಒಂದ ಮಾತು ಮುಂದೆ ಹೇಳಿದ್ಲು, ಅಥಣಿ ಶಿವಯೋಗಿಗಳ ಆಶೀರ್ವಾದ ಇರುವವರೆಗೂ ನಾ ಹವ್ವು ಹಾರುವಂಥ ಪ್ರಶ್ನೆನ ಬರಂಗಿಲ್ಲ, ನನ್ನ ಹಿಂದೆ ಅಥಣಿ ಶಿವಯೋಗಿಯ ಆಶೀರ್ವಾದ ಐತಿ ಅನ್ನುವಂಥ ಮಾತನ್ನ ಗಂಗವ್ವ ಹೇಳ್ತಿದ್ಲು ಅಂತ ಅವ್ರ ಚರಿತ್ರೆ ಒಳಗೆ ನಾವು ಕೇಳಿ ತುಂಬ ಚೆನ್ನಾಗಿರುವಂಥ ಕಥೆ ಇದೆ. ಅಥಣಿ ಅಪ್ಪವ್ರಿಗೆ ಯಾಕಷ್ಟು ಗೌರವ ಬಂತು? ನೀವು ಭಾಳ ಸೂಕ್ಷ್ಮವಾಗಿ ಕೇಳಬೇಕು ಪ್ರವಚನವನ್ನು. ಅಥಣಿಯ ಶಿವಯೋಗಿಗಳವರ ಜೀವನ ದರ್ಶನ ಪ್ರವಚನ ಅಂದ್ರೆ ನೀವೆಲ್ಲ ಪುಣ್ಯವಂತರು, ಹೇಳೋರು ಪುಣ್ಯವಂತರು, ಕೇಳೋರು ಪುಣ್ಯವಂತರು. ಯಾಕೆ ಈ ಮಾತುಗಳನ್ನು ಹೇಳಬೇಕು ಅಂದ್ರೆ ಒಂದೊಂದು ನೆಲಕ್ಕೆ ಒಬ್ಬೊಬ್ಬರಿಂದ ಗೌರವ ಬಂದಿರ್ತದೆ. ಸಚಿನ್ ತೆಂಡೂಲ್ಕರ್ ಅವರು ಬ್ಯಾಟ್ ಹಿಡ್ಕೊಂಡು ನಿಂತು ಬಿಟ್ಟರು ಅಂದ್ರೆ ಆ ಬ್ಯಾಟಿಗೆ ಒಂದು ಗೌರವ ರೀ. ಯಾಕಂದ್ರೆ ಅಂಥ ಒಬ್ಬ ಅಪರೂಪವಾದ ಒಬ್ಬ ಅಭಿಜಾತ ಆಟಗಾರ ಒಬ್ಬ ಬ್ಯಾಟ್ ಹಿಡ್ಕೊಂಡು ಆಟ ಆಡ್ತಾರಲ್ಲ ಅಂತ ತಿಳ್ಕೊಂಡು ಬ್ಯಾಟಿಗೆ ಒಂದು ಗೌರವ. ಪುಟ್ಟರಾಜ ಕವಿ ಗವಾಯಿಗಳವರು ಹಾರ್ಮೋನಿಯಂ ಹಿಡ್ಕೊಂಡು ಹಾಡ ಹಾಡೋದಕ್ಕೆ ಪ್ರಾರಂಭ ಮಾಡಿದರು ಅಂದ್ರೆ ಆ ಹಾರ್ಮೋನಿಯಮಕ್ಕೊಂದು ಗೌರವ.
ಇಷ್ಟ ತಿಳ್ಕೊಂಡು ಬಿಡೋದು. ಬ್ಯಾಟ್ ಹಿಡ್ಕೊಂಡ ಕಾರಣಕ್ಕೆ ಸಚಿನ್ ತೆಂಡೂಲ್ಕರ್ ಅವರು ಬ್ಯಾಟ್ ಹಿಡ್ಕೊಂಡಾರ ಅನ್ನೋ ಕಾರಣಕ್ಕೆ ಬ್ಯಾಟಿಗೆ ಒಂದು ಹೆಂಗೆ ಗೌರವ ಬರ್ತದೆ, ಪುಟ್ಟರಾಜ ಕವಿ ಗವಾಯಿಗಳಂತವ್ರು ಹಾಡ ಹಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಂದ್ರೆ ಹಾರ್ಮೋನಿಯಂಗೆ ಹೆಂಗೆ ಒಂದು ಗೌರವ ಬರ್ತದೆ, ಜಾಕೀರ್ ಹುಸೇನ್ರಂಥವ್ರು ತಬಲಾ ಬಾರ್ಸಕ್ಕೆ ಚಾಲೂ ಮಾಡಿದ್ರು ಅಂದ್ರೆ ತಬಲಾಕ್ಕೆ ಹೆಂಗೆ ಒಂದು ಗೌರವ ಬರ್ತದ ಅಲ್ಲ, ಹಂಗೆ ಕಾವಿ ಬಟ್ಟೆ ಹಾಕೊಂಡಾರ ಅನ್ನೋ ಕಾರಣಕ್ಕಾಗಿ, ಅದು ಅಥಣಿ ಶಿವಯೋಗಿಗಳವರು ಕಾವಿ ಬಟ್ಟೆ ಹಾಕೊಂಡಾರ ಅನ್ನೋ ಕಾರಣಕ್ಕಾಗಿ ಕಾವಿ ಬಟ್ಟೆಗೇನೆ ಒಂದು ಗೌರವವನ್ನು ತಂದು ಕೊಟ್ಟಿರುವಂತಹ ಒಬ್ಬ ಅಪರೂಪವಾದ ಸ್ವಾಮಿಗಳು. ಹಾನಗಲ್ಲು ಕುಮಾರಸ್ವಾಮಿಗಳು ಅಂತ ಒಬ್ಬರು ಸ್ವಾಮಿಗಳಾಗಿ ಹೋದರು. ಅವರು ಸಮಾಜ ಸಂಘಟನೆಯನ್ನು ಮಾಡ್ಕೊಂತ ಮಾಡ್ಕೊಂತನ ತಮ್ಮ ಜೀವನವನ್ನು ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ಸವಿಸಿರುವಂಥ ಸ್ವಾಮಿಗಳ್ರಿ ಅವರು. ಅಂಥ ಸ್ವಾಮಿಗಳು ನೋಡ್ರಿ, ನೀವು ಆ ಕಡೆ ಭಾಗಕ್ಕೆ ಹೋದ್ರಿ ಅಂದರೆ ಹಾನಗಲ್ಲು ಕುಮಾರಸ್ವಾಮಿಗಳಿದ್ರು, ಆ ಕಡೆ ಹಾಲಕೆರೆಗೆ ಭಾಗಕ್ಕೆ ಹೋಗಿಬಿಟ್ರಿ ಅಂದರೆ ಹಾಲಕೆರೆಗೆ ಅನ್ನದಾನ ಸ್ವಾಮಿಗಳಿದ್ರು, ಇಳಕಲ್ ಭಾಗಕ್ಕೆ ಬಂದು ಬಿಟ್ರಿ ಅಂದರೆ ಚಿತ್ತರಿಗೆಯ ವಿಜಯ ಮಹಂತ ಶಿವಯೋಗಿಗಳಿದ್ರು, ಹಂಗೆ ನೀವು ಅಥಣಿ ಭಾಗಕ್ಕೆ ಬಂದು ಬಿಟ್ರಿ ಅಂದ್ರೆ ಅಥಣಿ ಅಪ್ಪ ಅವರಿದ್ರು. ಎಷ್ಟು ಚಲೋ ಇದ್ರು ಅಂತೀರಿ. 85 ವರ್ಷ ಬದುಕಿದ್ರಿ ಅಜ್ಜಾರ್. ಎಷ್ಟು ವರ್ಷ? 85 ವರ್ಷ ಬದುಕಿದ್ರು. ಎಷ್ಟು ಚಂದ ಬದುಕಿದ್ರು ಅಂದ್ರೆ ಮುಂಜಾನೆ 3 ಗಂಟೆಗೆನ ಹೇಳೋರು. ನಿಮಗೆಲ್ಲ ಧಾರವಾಡದ ಮುರುಘಾ ಮಠದ ಅಜ್ಜರ ಕತೆ ಹೇಳ್ಬೇಕು ನಾನು. 18-19 ವರ್ಷ ವಯಸ್ಸಿನ ಮೃತ್ಯುಂಜಯ ಅನ್ನುವಂತಹ ಒಬ್ಬ ಹುಡುಗ ಅಥಣಿಗೆ ಬಂದು ಅಥಣಿ ಅಪ್ಪ ಅವ್ರ ಸೇವಾ ಮಾಡ್ಬೇಕಂತ ಬಂದಿದ್ರು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಭಾಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಬಹಳ ಮಂದಿ ತಲೆಯೊಳಗೆ ಒಂದು ಗೊಂದಲ ಏನಿರ್ತದೆ ಅಂದ್ರೆ, ಹಿಮಾಲಯಕ್ಕೆ ಹೋಗಿ ನಾವು ಪೂಜೆ ಮಾಡಿದೀವಿ ಅಂದ್ರೆ ನಮಗೆ ಮುಕ್ತಿ ಸಿಗ್ತೈತೇನ್ರಿ ಅಜ್ಜಾರ ಅಂತ ತಿಳ್ಕೊಂಡು ನೀವು ಯಾರಾದರೂ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ನೀವು ಹಿಮಾಲಯಕ್ಕೆ ಹೋಗಿ ವನ ತಪ್ಪಲ ತಿಂದ್ಕೊಂಡು ನೀವು ತಪಸ್ಸಿಗೆ ಕುಳಿತುಕೊಂಡು 3 ಫೂಟ್ ನೀವು ಅಂತರ ಹೇಳುವುದರಿಂದ ನಿಮಗೆ ಮುಕ್ತಿ ಸಿಗ್ತೈತೋ ಇಲ್ಲೋ ಅಂತ ಹೇಳುವುದಕ್ಕೆ ನಾನು ಯಾವ ಗ್ಯಾರಂಟಿನೂ ಕೊಡಂಗಿಲ್ಲ, ಯಾವ ವಾರಂಟಿನೂ ಕೊಡಂಗಿಲ್ಲ. ಆದ್ರೆ ಒಂದು ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಇಂತಹ ಪವಿತ್ರವಾಗಿರುವಂಥ ವೇದಿಕೆ ಮೇಲೆ ಕುಳಿತುಕೊಂಡು ಆ ಮಾತನ್ನು ಹೇಳಬೇಕು. ಪೂಜಾ ಮಾಡುವುದರಿಂದ ಮುಕ್ತಿ ಸಿಗ್ತೈತೋ ಇಲ್ಲೋ ಅನ್ನೋದಕ್ಕೆ ಯಾವ ಗ್ಯಾರಂಟಿನೂ ಇಲ್ಲ, ಯಾವ ವಾರಂಟಿನೂ ಇಲ್ಲ. ಆದ್ರೆ ಸೇವಾ ಮಾಡುವುದರಿಂದ ಮಾತ್ರ ಮುಕ್ತಿ ಸಿಗ್ತೈತಿ ಅನ್ನೋದಕ್ಕೆ ನಮ್ಮ ಧಾರವಾಡದ ಮೃತ್ಯುಂಜಯ ಅಪ್ಪಗಳು ಒಂದು ಸಾಕ್ಷಿ ಅಂತ ನಾವೆಲ್ಲ ತಿಳ್ಕೊಳ್ಬೇಕು. ಅವ್ರು ಬಂದ್ರಲ್ಲ, ಸಣ್ಣ ವಯಸ್ಸಿನ ಒಬ್ರು ಸಣ್ಣ ಮರಿದೇವರು ಬಂದ್ರಲ್ಲ, ಅದನ್ನೆಲ್ಲ ಮಠದ ಹೊರಾಂಗಣವನ್ನು ಅದೆಲ್ಲ ಅದರ ಪ್ರಾಂಗಣವನ್ನು ಎಲ್ಲ ನಾವು ಸೇವಾ ಮಾಡಬೇಕು, ಕಸ ಹೊಡಿಬೇಕು ಅಂತ ತಿಳ್ಕೊಂಡು ಅವ್ರು ಭಾಳ ಸಂಕಲ್ಪಬದ್ಧರಾಗಿ ಬಂದಿದ್ರು. ಮುಂಜಾನೆ 6 ಗಂಟೆಗೆ ಎದ್ದು ಹೋಗಿ ಕಸಬರಿಗೆ ಹಿಡ್ಕೊಂಡು ಕಸ ಹೊಡ್ಯಾಕೆ ಹೋಗ್ತಾರೆ. ಅಷ್ಟರೊಳಗಡೆ ಯಾರೋ ಕಸ ಹೊಡೆದು ಬಿಟ್ಟಿದ್ರು. 5 ಗಂಟೆಗೆ ಎದ್ದು ಕಸ ಹೊಡಿಬೇಕಂತ ತಿಳ್ಕೊಂಡು ಮತ್ತೆ ಹೋದ್ರು, ಅವತ್ತೂ ಯಾರೋ ಕಸ ಹೊಡೆದು ಬಿಟ್ಟಿದ್ರು. ಮೃತ್ಯುಂಜಯ ದೇವರಂದ್ರು 5 ಗಂಟೆಗೆ ಎದ್ದು ಕಸ ಹೊಡಿತಾರಂದ್ರೆ ಯಾರು ಹೊಡಿತಿರ್ಬೇಕು, ನೋಡೇ ಬಿಡೋಣ ಅಂತ ತಿಳ್ಕೊಂಡು 4 ಗಂಟೆಗೆ ಎದ್ದು ನೋಡಿದ್ರು, ಅವತ್ತು ಎಲ್ಲರೂ ಕಸ ಹೊಡೆದು ಬಿಟ್ಟಿದ್ರು. ವಿಚಿತ್ರ ಅನ್ನಿಸ್ತು ಮೃತ್ಯುಂಜಯ ದೇವರಿಗೆ, ಇಷ್ಟು ಚಲೋ ಕಸ ಹೊಡೆಯವ್ರು ಯಾರದಾರ, ಒಮ್ಮೆ ನೋಡೇ ಬಿಡೋಣ ಅಂತ ತಿಳ್ಕೊಂಡು ಮುಂಜಾನೆ 2 ಗಂಟೆಗೆ ಎದ್ದು ಕುತ್ಕೊಂಡಿದ್ರಿ ಅವ್ರು ನೋಡ್ಕೊಂತ. ನೀವು ಆಶ್ಚರ್ಯ ಪಡ್ತೀರಿ, ಮಠದ ಆವರಣವನ್ನು ಸ್ವಚ್ಛಗೊಳಿಸಕತ್ತಿರುವಂತಹ ಪುಣ್ಯದ ಪುತ್ಥಳಿ ಯಾರು ಅಂದ್ರೆ ಸ್ವತಃ ಅಥಣಿಯ ಶಿವಯೋಗಿಗಳವರೇ ಕೈಯೊಳಗೆ ಕಸಬರಿಗೆ ಹಿಡ್ಕೊಂಡು ಮಠದ ಕಸ ಹೊಡಿತಿದ್ದರು. ಅಪ್ಪವ್ರ ಕಸ ಹೊಡಿತಿದ್ರು. ಸ್ವಾಮಿಗಳು ಅಂದ್ರೆ ಸಿಂಹಾಸನದ ಮೇಲೆ ಕುಳಿತುಕೊಂಡು ಆಶೀರ್ವಾದ ಮಾಡಬೇಕು ಅನ್ನುವಂತಹ ಒಂದು ವಿಚಾರ ಇರುವಂತಹ ಒಂದು ಸಂದರ್ಭದೊಳಗೆ ಕೈಯೊಳಗೆ ಕಸಬರಿಗೆ ಹಿಡ್ಕೊಂಡು ಅವರ ಕಸ ಹೊಡ್ಯಾಕತ್ತಿದ್ದನ್ನು ನೋಡಿ ಮೃತ್ಯುಂಜಯ ದೇವರು ಸ್ತಂಭೀಭೂತರಾಗಿಬಿಟ್ರು. ಆಶ್ಚರ್ಯ ಆಗಿಬಿಡ್ತು ಅವ್ರಿಗೆ. ಇಂತಹ ಒಬ್ಬ ಅಪರೂಪವಾಗಿರುವಂಥ ಸ್ವಾಮಿಗಳು ಕಸ ಹೊಡ್ಯಾಕತ್ತಾರಂದ್ರೆ ನಾನು ಕಸ ಹೊಡಿಯೋದನ್ನು ಕಲಿಬೇಕು ಅಂತ ತಿಳ್ಕೊಂಡು ಅವ್ರಿಗಿಂತ ಮೊದಲನೇ ಎದ್ದು ಕಸ ಹೊಡೆಯೋದಕ್ಕೆ ಪ್ರಾರಂಭ ಮಾಡಿದರು. ನಿಮಗೆ ಆಶ್ಚರ್ಯ ಅನ್ನಿಸ್ತದೆ, ಧಾರವಾಡದ ಮುರುಘಾ ಮಠದ ಮೃತ್ಯುಂಜಯ ಸ್ವಾಮಿಗಳವ್ರು ಎಷ್ಟು ಚಲೋ ತಂಗೆ ತಯಾರಾಗಿ ಬಿಟ್ಟಿದ್ರು ಅಂದರೆ, ಹಿಂಗೆ ಸೇವಾ ಮಾಡಿ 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 ಅವ್ರಿಗೆ ಎಷ್ಟು ಶಕ್ತಿ ಬಂದಿತ್ತು ಅಂದರೆ, ಅವರು ದಾವಣಗೆರೆ ವಿರಕ್ತ ಮಠಕ್ಕೆ ಹಾಕಿದ್ರು ರೀ ಮೊದಲಿಗೆ. ಅಲ್ಲಿ ಮಠ ಎಲ್ಲ ಅಭಿವೃದ್ಧಿ ಮಾಡಿದರು. ಕಾರಣಾಂತರಗಳಿಂದ ಧಾರವಾಡಕ್ಕೆ ಬರೋದು ಬಂತು. ಧಾರವಾಡದೊಳಗೆ ಮುರುಘಾ ಮಠ ಅನ್ನುವಂಥ ಒಂದು ಮಠ ಇತ್ತು, ಅದು ಮುರಿದು ಬಿದ್ದಿತ್ತು ರೀ. ಅದು ಮೂರಂಕಣದ ಮುರುಕು ಮುರುಘಾ ಮಠ ಅಂತ ಎಲ್ಲರೂ ಕರಿತಿದ್ರು ಅದಕ್ಕೆ. ನೀವು ಆಶ್ಚರ್ಯ ಪಡ್ತೀರಿ, ಯಾವ ಜನ ಮೂರಂಕಣದ ಮುರುಕು ಮುರುಘಾ ಮಠ ಅಂತಿದ್ರಲ್ಲ, ಮೃತ್ಯುಂಜಯ ದೇವರು ಅಲ್ಲಿ ಬಂದಾಗ ಯಾರೋ ಒಬ್ರು ಹಿರಿಯರು ಅಂದ್ರಂತ, ಅಪ್ಪವ್ರ ಭಾಳ ಚಲೋ ಕಾಣ್ತೀರಿ ನೀವು, ಚಲೋ ತಂಗಿ ಅಭ್ಯಾಸ ಮಾಡಿದಂಗೆ ಕಾಣ್ತೀರಿ, ಚಲೋ ಒಂದು ದೊಡ್ಡ ಮಠಕ್ಕಾಗಿ ನೀವು ಆರಾಮಿರೋದು ಬಿಟ್ಟುಕೊಟ್ಟು ಯಾಕೆ ಈ ಮೂರಂಕಣದ ಮುರುಕು ಮುರುಘಾ ಮಠಕ್ಕೆ ಬಂದ್ರಿ ಅಂದಾಗ ಸ್ವತಃ ಮೃತ್ಯುಂಜಯ ಅಪ್ಪಗಳು ಹೇಳ್ತಿದ್ರಂತ, ಯಾವ ಜನ ಇದಕ್ಕೆ ಮೂರಂಕಣದ ಮುರುಕು ಮುರುಘಾ ಮಠ ಅಂತೀರಲ್ಲ, ಅದೇ ಜನ ಇದನ್ನ ಕರ್ತಾರನ ಕಮ್ಮಠ ಅಂತ ತಿಳ್ಕೊಂಡು ಕೈ ಮುಗಿಬೇಕು, ಹಂಗೆ ನಾ ಬೆಳೆಸ್ತೀನಿ ಅಂತೇಳಿ ಅವ್ರು ಆ ಮಠ ಬೆಳೆಸಿದ್ರು ಅನ್ನುವಂಥ ಚರಿತ್ರೆಯನ್ನು ನಾವು ಕೇಳ್ತೀವಿ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಅಥಣಿ ಅಪ್ಪ ಅವರ ಆಶೀರ್ವಾದ ಅನ್ನುವಂಥದ್ದನ್ನು ನಾವು ಯಾರೂ ಮರಿಬಾರ್ದು. ಅಥಣಿ ಅಜ್ಜರಿಗೆ ಯಾಕಷ್ಟು ಶಕ್ತಿ ಬಂದಿತ್ತು ಅಂದ್ರೆ, ಮುಂಜಾನೆ 3 ಗಂಟೆಗೆ ಎದ್ದು ಅವರು ಲಿಂಗಾನುಷ್ಠಾನವನ್ನು ಮಾಡ್ತಿದ್ರು. ಏನು ಮಾಡ್ತಿದ್ರು? ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೊಳ್ತಾ ಇದ್ರು. ನಾನೊಂದು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿದ್ದೆ. ನಿಮ್ಮ ಜೀವನ ಸಾರ್ಥಕ ಆಗ್ಬೇಕಾಗಿತ್ತಂದ್ರೆ ನೀವು 3 ಗಂಟೆ ಕೇಳಬೇಕು ಅಂತ ನಾನು ಪಟ್ನ ಒಬ್ಬ ಹುಡುಗ ಎದ್ದು ನಿಂತಂದ, ಅಜ್ಜಾರ ಇದು ಮುಂಜಾನೆ 3 ಗಂಟೆ ಇರೋ ಏನು ಮಧ್ಯಾಹ್ನ 3 ಗಂಟೆ ಅದನ್ನು ಹೇಳ್ರಿ ಅಂತ. ಮಧ್ಯಾಹ್ನ 3 ಗಂಟೆಗೆ ಹೇಳೋದಲ್ಲ, ಮುಂಜಾನೆ 3 ಗಂಟೆಗೆ ಎದ್ದು ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು, ಇಷ್ಟಲಿಂಗ ಆರಾಧನೆಯನ್ನು ಮಾಡಬೇಕು. ಅವಾಗ ಹುಡುಗ ಹೇಳ್ದ, ನಾವು ಮಕ್ಕಳದ ಮುಂಜಾನೆ 3 ಗಂಟೆಗೆ, ಇನ್ನು ಹೇಳೋದು ಯಾವಾಗ ರೀ? ಯಾರ ಸಾನ್ನಿಧ್ಯದೊಳಗೆ ನಿಮ್ಗೆ ಆನಂದ ಅನಿಸ್ತದಲ್ಲ ಅವರ ಗುರುಗಳು ಅಂತ ನೀವು ತಿಳ್ಕೊಬೇಕು. ಅವ್ರ ಸಾನ್ನಿಧ್ಯಕ್ಕೆ, ಅವ್ರ ಸಾಮೀಪ್ಯಕ್ಕೆ, ಅವರ ಸಾಯುಜ್ಯವನ್ನು ಸಾಧಿಸುವಂಥ ಸಂದರ್ಭದೊಳಗೆ ಯಾರ ಸಮೀಪಕ್ಕೆ ಹೋದಾಗ ನಿಮ್ಗೆ ಆನಂದ ಅನಿಸುತ್ತಲ್ಲ ಅವರೇ ಗುರುಗಳಂತ ತಿಳ್ಕೊಳ್ಬೇಕು. ಅಂಥ ಗುರುಗಳ ಸೇವಾ ಮಾಡ್ರಿ. ಅಂಥ ಗುರುಗಳು ನಮಗೆ ಹುಡುಕಾಡೋದು ಭಾಳ ಕಷ್ಟ ಆಕೈತ್ರಿ ಅಜ್ಜಾರ ಅಂತ ತಿಳ್ಕೊಂಡು ನೀವು ಯಾರಾದರೂ ಅಂದ್ರಿ ಅಂದ್ರೆ ನಿಮ್ಮ ಮನೆಯೊಳಗೆ ನಿಮ್ಮ ಅವ್ವ ಅಪ್ಪ ಇರ್ತಾರಲ್ಲ, ಅವ್ರ ಸೇವಾ ಮಾಡಿಬಿಟ್ರಿ ಅಂದ್ರೆ ನಿಮಗಿಂತನೂ ಪುಣ್ಯಾತ್ಮರು ಮತ್ತೊಬ್ಬರು ಯಾರೂ ಇರಂಗಿಲ್ಲ. ತಂದೆ ತಾಯಿಯ ಸೇವೆಯನ್ನು ನೀವು ನಿಜವಾಗಿ ಮಾಡಬೇಕು. ಈ ಸೇವಾ ಮಾಡುವುದರಿಂದ ನಮ್ಗೆ ಮುಕ್ತಿ ಸಿಗ್ತೈತಿ ಅಂತ ತಿಳ್ಕೊಂಡು ನಮ್ಮ ಶರಣರು ಭಾಳ ಚಂದ ಹೇಳಿದ್ರು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತ ನಮ್ಮ ಶರಣರು ಹೇಳಿದ್ರು. ದಾಸೋಹಂ ಅನ್ನುವಂಥ ಭಾವ ಎಷ್ಟು ಚೆನ್ನಾಗಿದೆ ನೋಡ್ರಿ. ನಾನೇ ಸೇವಕ ಅನ್ನುವಂಥ ಭಾವನೆ ದಾಸೋಹ ಅದು. ಅದ್ರ ಬಗ್ಗೆ ಅವ್ರು ಹೇಳಿದ್ರು, ದಾನ ಮಾಡೋದು ದಾನ ಮಾಡೋದು ಅಂತೇಳಿ. ನೋಡ್ರಿ, ದಾನ ಮತ್ತು ದಾಸೋಹ ಇದು ಎರಡು ಶಬ್ದಗಳ ಅರ್ಥ ತಿಳ್ಕೊಬೇಕು ನಾವು ಮೊದಲಿಗೆ. ದಾನ ಮಾಡೋದು ಅಂದ್ರೆ ಏನು? ಒಂದು ರೊಟ್ಟಿ ಕೊಟ್ರೆ 10 ರೊಟ್ಟಿ ದೇವ್ರು ನಮಗೆ ಕೊಡ್ತಾನ ಅನ್ನುವಂಥ ಭಾವನೆ ಇಟ್ಕೊಂಡು ನೀವು ಕೊಡ್ತೀರಲ್ಲ, ಅದು ದಾನ ಆಗ್ತದೆ.
ನಮ್ಮ ಶರಣರು ಹೇಳಿದ್ದು ದಾನ ಅಲ್ಲ, ದಾಸೋಹ ಅಂತ ಹೇಳಿದರು. ದಾಸೋಹ ಅಂದ್ರೆ ಯಾವುದು? ಕೊಡವನು ದೇವ್ರನ, ತಗೊಳ್ಳವನು ದೇವ್ರನ, ಕೊಡವನೂ ಅತನಿ ಶಿವಯೋಗಿ, ತಗೊಳ್ಳವನು ಅತನಿ ಶಿವಯೋಗಿ ಅನ್ನುವಂಥ ಭಾವನೆ ಇಟ್ಕೊಂಡು ನೀವು ಕೊಟ್ರಿ ಅಂತಂದರೆ ಅದು ದಾಸೋಹ ಆಗ್ತದೆ. ಹಂಗೆ ದಾಸೋಹ ಮಾಡೋದು ಅಂದರೆ ಕೇವಲ ರೊಕ್ಕ ದಾನ ಮಾಡೋದು ಅಂತಲ್ಲ, ನೀವು ಸಮಯ ದಾನ ಮಾಡಕತ್ತೀರಿ. ಎಲ್ಲರೂ ನೋಡ್ರಿ, ಸಾಯಂಕಾಲ ಆದ ತಕ್ಷಣ ಎಲ್ಲರೂ ಇಲ್ಲಿಗೆ ಬರ್ತೀರಿ, ಪ್ರವಚನವನ್ನು ಕೇಳ್ತೀರಿ ಅಂದರೆ ಇದು ಒಂದು ರೀತಿ ದಾಸೋಹನೇ. ನೀವೆಲ್ಲ ಕೆಳಗೆ ಕುಳಿತುಕೊಂಡು ನಮ್ಮನ್ನೆಲ್ಲ ಮ್ಯಾಲೆ ಕೂಡ್ರಿಸ್ಕೊಂಡು ನೀವು ಖುಷಿ ಪಟ್ಟು ನಗ್ತೀರಿ, ನಾವೇನಾದರೂ ಹೇಳಿದಾಗ ಹೃದಯ ತುಂಬಿ ಚಪ್ಪಾಳೆ ತಟ್ತೀರಿ ಅಂದರೆ ಮ್ಯಾಲೆ ಕುಂತವ್ರು ಅಷ್ಟೇ ದೊಡ್ಡವ್ರು ಆಗ್ತಾರಂತೇನಿಲ್ಲ. ಕೆಳಗೆ ಕೂತ್ಕೊಂಡು ವಿಭೂತಿ ಹಚ್ಕೊಂಡು ನಾಲ್ಕಾರು ಮಾತುಗಳನ್ನು ಕೇಳಿ ಹೃದಯ ತುಂಬಿ ಚಪ್ಪಾಳೆ ತಟ್ತೀರಲ್ಲ, ಅದು ಕೂಡ ಒಂದು ಅದ್ಭುತವಾಗಿರುವಂಥ ಕಾಯಕನೇ ಹೌದು, ಒಂದು ದಾಸೋಹನ ಹೌದು. ಇಂಥ ವಿಚಾರಗಳನ್ನು ನಾವು ಈ ಹಳ್ಳಿಗಳಲ್ಲೆಲ್ಲ ನಾವು ಮಕ್ಕಳಿಗೆ ತುಂಬಬೇಕಾಗಿರುವಂಥ ಹೊರಿತು ಅಂದ್ರೆ ಏನಾಗ್ಬೋದಪ್ಪ? ನೀವೆಲ್ಲ ಆಶ್ಚರ್ಯ ಪಡ್ತೀರಿ. ಇದೇ ಸಂದರ್ಭ ಏನಾದರೂ ಹಿಂಗೆ ಮುಂದುವರೆದು ಬಿಡಿತು ಅಂದರೆ ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರ ಕೊಡೋರು ಯಾರು? ನಿಮ್ಮ ಭಾರತ ದೇಶ ಬಹಳ ದೊಡ್ಡದು ಅಂತ ನಾವು ಹೇಳ್ತೀವಿ, ನಮ್ಮ ಭಾರತ ದೇಶ ಬಹಳ ದೊಡ್ಡದು ಅಂತ ನಾವು ಹೇಳ್ತೀವಿ. ಇಂಥ ದೊಡ್ಡದಾಗಿರುವಂಥ ಭಾರತ ಬಹಳ ಚಲೋತ್ತಾಗಿ ಮುನ್ನಡಿಬೇಕಾಗಿತ್ತು ಅಂದರೆ ಇಲ್ಲಿ ನಾವು ಸಣ್ಣ ಸಣ್ಣ ಮಕ್ಕಳಿಗೇ ಸಂಸ್ಕಾರ ಕೊಡಬೇಕಾಗ್ತದೆ. ನಮ್ಮ ದೇಶಕ್ಕೆ ಅಕ್ಕಿಯ ಕೊರತೆ ಆಯಿತು ಅಂದರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಬಹುದು. ನಮ್ಮ ದೇಶಕ್ಕೆ ಕಬ್ಬಿಣದ ಕೊರತೆ ಆಯಿತು ಅಂದರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಬಹುದು. ನಮ್ಮ ದೇಶಕ್ಕೆ ಕಂಪ್ಯೂಟರ್ಗಳ ಕೊರತೆ ಆಯಿತು ಅಂದರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಬಹುದು. ಸಂಸ್ಕಾರವಂತ ಮಕ್ಕಳ ಕೊರತೆ ಆಯಿತು ಅಂದರೆ ನಾವು ಯಾವ ದೇಶದಿಂದ ತರಿಸ್ಕೊಳ್ಳೋದು ಅನ್ನೋದು ಒಂದು ಪ್ರಶ್ನೆ ಇದು. ಅದಕ್ಕೆ ನಾನು ಹೇಳೋದು, ಸಂಸ್ಕಾರವಂತ ಮಕ್ಕಳ ಕೊರತೆ ಆಯಿತು ಅಂದರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಳೋಕೆ ನಮಗೆ ಆಗಂಗಿಲ್ಲ. ನಮ್ಮ ಮಕ್ಕಳಿಗೇ ಸಂಸ್ಕಾರ ಕೊಡಬೇಕನ್ನೋ ಕಾರಣಕ್ಕಾಗಿ ಹಲ್ಯಾಳದ ಪರಮ ಪೂಜ್ಯರಾಗಿರುವಂಥ ಗುರುಸಿದ್ಧ ಮಹಾಸ್ವಾಮಿಗಳವರು ತಮ್ಮ ಭಕ್ತ ಬಳಗವನ್ನು ಕಟ್ಟಿಕೊಂಡು ವರ್ಷ ಯಾರು ಪ್ರವಚನ ಕೇಳ್ತಾರೆ ಬಿಡ್ತಾರೆ ಎರಡನೇದದು. ಈಗ ನೋಡ್ರಿ, ಪ್ರವಚನ ಕೇಳುವಂಥ ಗುಂಗು ಯಾರಿಗೂ ಇರಲಿ. ಈಗ ಭಾಳ ಅಂದ್ರೆ ಭಾಳ ಮಂದಿ ಕಡಿಮೆ ಆಗಿಬಿಟ್ಟದ. ಮೊದಲಿನ ಕಾಲದೊಳಗೆ ಸಾವಿರ ಸಾವಿರ ಜನ ಪ್ರವಚನ ಕೇಳ್ತಿದ್ರು. ಈಗ ನೀವೆಲ್ಲರೂ ಸಾಕಷ್ಟು ಸಂಖ್ಯೆಯೊಳಗೆ ನೀವು ಬಂದಿರಿ ಅಂದ್ರೂ ಕೂಡ ಅಲ್ಲಲ್ಲಿ ಜಾಗ ಖಾಲಿ ಅದ. ಇದೆಲ್ಲ ಪ್ರವಚನದಿಂದ ಮಂದಿ ವಿಮುಖರಾಗ್ತಾ ಇರುವಂಥ ಒಂದು ಸಂದರ್ಭದೊಳಗೆ ಯಾರು ಕೇಳಲಿ ಯಾರು ಬಿಡಲಿ, ನಾವಂತೂ ಪ್ರವಚನ ಹೇಳ್ತೀವಿ, ನಾವಂತೂ ಪ್ರವಚನವನ್ನು ಸಂಘಟನೆ ಮಾಡ್ತೀವಿ, ನೀವೆಲ್ಲರೂ ನಿಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಳ್ರಿ ಅಂತ ತಿಳ್ಕೊಂಡು ಈ ಪ್ರವಚನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರಲ್ಲ, ಈ ಒಂದು ಮಠದ ಭಕ್ತರಿಗೆ, ಸಂಘಟಕರಿಗೆ, ಪೂಜ್ಯರಿಗೆ ತಾವೆಲ್ಲ.